ಪಾಂಡವಪುರ ತಾಲೂಕಿನ ಚಿನಕುರಳಿಗೆ ಮಂಜೂರಾಗಿದ್ದ ಪೊಲೀಸ್ ಠಾಣೆಯನ್ನು ಕ್ಯಾತನಹಳ್ಳಿಗೆ ವರ್ಗಾವಣೆ ಮಾಡಿರುವ ಜಿಲ್ಲಾ ಉಸ್ತುವಾರಿ ಸಚಿವರ ಕ್ರಮ ಖಂಡಿಸಿ ಚಿನಕುರಳಿ ಬಂದ್ ನಡೆಸಲಾಯಿತು. ಚಿನಕುರಳಿ ಹೋಬಳಿಯ ಹಿತರಕ್ಷಣಾ ಸಮಿತಿ ಹಾಗೂ ಸಮಸ್ತ ನಾಗರಿಕ ಬಂಧುಗಳು ಮತ್ತು ಸಾರ್ವಜನಿಕರ ಪ್ರತಿಭಟನೆ ನಡೆಸಿ ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚುವ ಮೂಲಕ ಚಿನಕುರಳಿ ಬಂದ್ ಆಚರಣೆ ಮಾಡಿದರು. ಇದೇ ವೇಳೆ ಮಾನವ ಸರಪಳಿ ರಚಿಸಿ ಸಚಿವರ ವಿರುದ್ಧ ಆಕ್ರೋಶ ಹೊರಹಾಕಿದರು. ಚಿನಕುರಳಿ ಗ್ರಾಮಕ್ಕೆ ಮಂಜೂರಾಗಿದ್ದ ಪೊಲೀಸ್ ಠಾಣೆಯನ್ನು ರದ್ದುಪಡಿಸಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎನ್. ಚೆಲುವರಾಯಸ್ವಾಮಿ ಆದೇಶದ ಮೇರೆಗೆ ಕ್ಯಾತನಹಳ್ಳಿಗೆ ಪೊಲೀಸ್ ಠಾಣೆಯನ್ನು ಮಂಜೂರು ಆದೇಶ ಮಾಡಿರುವುದು ಖಂಡನೀಯ. ಇದು ರಾಜಕೀಯ ದುರುದ್ದೇಶವಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಜತೆಗೆ ಪಾಂಡವಪುರ ರೈಲ್ವೆ ನಿಲ್ದಾಣದಿಂದ ಕೆಆರ್ಪೇಟೆವರೆಗೆ ಮೈಸೂರು ಶಿವಮೊಗ್ಗ ರಾಜ್ಯ ಹೆದ್ದಾರಿ ಗುಂಡಿ ಬಿದ್ದು ನಿಂತಿದ್ದು, ರಸ್ತೆ ದುರಸ್ತಿಪಡಿಸದಿರುವುದನ್ನು ಇದೇ ವೇಳೆ ಪ್ರತಿಭಟನಾಕಾರರು ಖಂಡಿಸಿದರು. ಚಿನಕುರಳಿ ಗ್ರಾಮದಲ್ಲಿ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸಿ. ಅಶೋಕ್, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ CS Gopalegowda, Kodala dairy ಮಾಜಿ ಅಧ್ಯಕ್ಷ ರಾಧಾಕೃಷ್ಣ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ AS Ramesh, ಮಾಜಿ ಸದಸ್ಯ ಮೈಕ್ ಮಹಾದೇವು, ಡಿಂಕ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಂಜೇಗೌಡ, ಚಿನಕುರಳಿ ಹೋಬಳಿಯ ವಿವಿಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಡೈರಿ ಅಧ್ಯಕ್ಷರು, ಲಾರಿ, ಆಟೋ ಚಾಲಕರು, ಮಾಲೀಕರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಎಲ್ಲ ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ. ಬೇಕೇ ಬೇಕು, ಸ್ಟೇಷನ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟ.
ನಿಧಾನಕ್ಕೆ ಬನ್ನಿ ಸರ್.
ಪ್ರವೇಶ.
ಜೊತೆಲೇ ಇದೆಯಾ? ಸುಳ್ಳು ಬೇಡ ಇದು.
ಈ ಒಂದು ಪ್ರತಿಭಟನೆಗೆ ಆಗಮಿಸಿರುವ ಚಿನಕುರಳಿ ಹೋಬಳಿಯ ಎಲ್ಲ ಗ್ರಾಮಗಳಿಂದ ಬಂದಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳೇ, ಈ ದಿನದ ಪ್ರತಿಭಟನೆಯ ಉದ್ದೇಶ ಈ ಚಿನಕುರಳಿ ಹೋಬಳಿ ಹೆಡ್ ಕ್ವಾರ್ಟರ್ ಆಗಿಂತ ಚಿನಕುರಳಿಗೆ ಒಂದು ಪೊಲೀಸ್ ಠಾಣೆಯನ್ನು ಮಂಜೂರಾಗಿದ್ದು, ಆ ಮಂಜೂರಾಗಿರುವಂತಹ ಆದೇಶವನ್ನ ಹಿಂಪಡೆದಿರುವಂತಹ ಮಾನ್ಯ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯವರು ಮಾಡಿರುವಂತಹ ಕೃತ್ಯದ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಚಿನಕುರಳಿ ಗ್ರಾಮ ಒಂದು ಹೋಬಳಿ ಹೆಡ್ ಕ್ವಾರ್ಟರ್ ಆಗಿದ್ದು, ಇದೊಂದು ಬಿಸ್ನೆಸ್ ಪ್ಲೇಸ್ ಆಗಿದ್ದು, ಇಲ್ಲಿ ಒಂದು ರಾಜ್ಯ ಹೆದ್ದಾರಿ ಗ್ರಾಮದ ಮಧ್ಯಭಾಗದಲ್ಲಿ ಹಾದು ಹೋಗಿದ್ದು, ಹಾಗೂ ಈ ಭಾಗದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿಲಿ ಆದಂತಹ ಹಲವಾರು ಅಪಘಾತಗಳು ನಡೆದಂತಹ ಸಂದರ್ಭಗಳಲ್ಲಿ ಪಾಂಡವಪುರಕ್ಕೆ ಕಂಪ್ಲೇಂಟ್ ಕೊಟ್ಟು ಅಲ್ಲಿಂದ ಬರೋದ್ರೊಳಗಡೆ ಇಲ್ಲಿ ಬಹಳ ಅನಾಹುತಗಳು ಆಗಿರುವಂತಹ ಸನ್ನಿವೇಶಗಳು ಬಹಳ ಸಂದರ್ಭದಲ್ಲಿ ನಾವು ನೋಡಿರ್ತೀವಿ. ಆ ಎಲ್ಲ ವಿಚಾರಗಳನ್ನ ತಿಳಿದು ಇಲ್ಲಿಗೊಂದು ಮಂಜೂರಾಗಿರುವಂತಹ ಸ್ಟೇಷನ್ ಅನ್ನ ಯಾವ ಉದ್ದೇಶ, ರಾಜಕೀಯ ಉದ್ದೇಶದಿಂದ ಬದಲಾವಣೆ ಮಾಡುದು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಹಾಗೇನೆ ಈ ಚಿನಕುರಳಿ ಒಂದು ಹೋಬಳಿಗೆ ಸೇರಿದಂತ ಎಲ್ಲಾ ಗ್ರಾಮ ಪಂಚಾಯತಿಗಳು ಎಲ್ಲ ವಿವಿಧ ಪಾಂಡವಪುರ ಸ್ಟೇಷನ್ಗಳಿಗೆ ವರ್ಗಾವಣೆ ಆಗಿರ್ತವೆ. ನಾರಾಯಣಪುರ ಪಂಚಾಯತಿಯನ್ನ ಮೇಲ್ಕೋಟೆಗೂ, ಬನ್ನಂಗಾಡಿ ಪಂಚಾಯತಿಯನ್ನ KRSಗೂ, ಡಿಂಕ ಮತ್ತು ಬನ್ನಂಗಾಡಿ ಎರಡನ್ನು KRSಗೂ, ಹಾಗೂ ಅರಳಕುಪ್ಪೆ ಹರವುಗಳನ್ನ ಶ್ರೀರಂಗಪಟ್ಟಣಕ್ಕೂ ಹಾಗೂ ಚಿನಕುರಳಿಯನ್ನ ಪಾಂಡವಪುರಕ್ಕೂ, ಹೀಗೆ 5 ಭಾಗಗಳಾಗಿ ಈ ಹೋಬಳಿ ಹೆಡ್ ಕ್ವಾರ್ಟರ್ ಅನ್ನ ವಿಭಾಗ ಮಾಡಿರ್ತಾರೆ. ಈ ಎಲ್ಲಾ ಉದ್ದೇಶಗಳನ್ನ ಮನಗಂಡಂತ ಇಲಾಖೆ ಒಂದು ಯಾವುದೇ ಒಂದು ಸ್ಟೇಷನ್ ಆಗ್ಬೋದು ಅಥವಾ ಬೇರೆ ಯಾವ್ದಾದ್ರು ಒಂದು ಮಂಜೂರಾಗ್ಬೇಕಾದ್ರೆ ಪೂರ್ವಪರವಾದಂತಹ ಇತಿಹಾಸವನ್ನ ತೆಗೆದುಕೊಂಡು ಇಲ್ಲಿ ಆದಂತಹ ಅನಾನುಕೂಲಗಳನ್ನು ತೆಗೆದುಕೊಂಡು ಇಲಾಖೆಯಿಂದ ವರದಿಯನ್ನ ತರಿಸ್ಕೊಂಡು ಒಂದು ಸ್ಟೇಷನ್ ಅನ್ನ ಮಂಜೂರು ಮಾಡಿರ್ತಾರೆ. ಇಲ್ಲಿರುವಂತಹ ಕಮರ್ಷಿಯಲ್ಲು, ಇಲ್ಲಾಗುವಂತಹ ಕ್ರೈಮ್ಸು, ಇಲ್ಲಾದಂತಹ ಆಕ್ಸಿಡೆಂಟು, ಇಲ್ಲಿರುವ ಜನಸಂಖ್ಯೆ ಜೊತೆಗೆ ಒಂದು ಹೋಬಳಿ ಹೆಡ್ ಕ್ವಾರ್ಟರ್ಗೆ ಇಲ್ಲಿ ಸ್ಟೇಷನ್ ಇಲ್ಲ ಅಂತ ಮನಗಂಡಿರುವಂತದನ್ನ ಇಲ್ಲೊಂದು ಸ್ಟೇಷನ್ ಪುಣ್ಯಾತ್ಮರು ಮಾಡಿದ್ರು. ಅದನ್ನ ರಾಜಕೀಯ ದುರುದ್ದೇಶದಿಂದ ಪುಣ್ಯಾತ್ಮ ಚಲುವರಾಯ ಸ್ವಾಮಿಯವರು ದುರುದ್ದೇಶ ಇಟ್ಕೊಂಡು ಇದನ್ನ ವರ್ಗಾವಣೆ ಮಾಡಿದ್ದಾರೆ, ಬದಲಾವಣೆ ಮಾಡಿದ್ದಾರೆ. ನಾನು ಹೇಳ್ತಿರೋದು ಇಷ್ಟು, ನಿಮಗೆ ಅಷ್ಟೊಂದು ಇಂಟ್ರೆಸ್ಟ್ ಇದ್ರೆ ನಮ್ಮ ತಾಲೂಕಿಗೆ ಇನ್ನೂ 2 ಸ್ಟೇಷನ್ ಕೊಡಿಸ್ಕೊಡಿ, ಇನ್ನೂ ಪಾಂಡವಪುರದಲ್ಲಿ ಒಂದು ಟೌನು ರೂರಲ್ ಅಂತ ಮಾಡಿ, ರೈಲ್ವೆ ಸ್ಟೇಷನ್ಗೂ ಒಂದು ಮಾಡ್ಕೊಡಿ, ಬೇರೆ ಕಡೆ ಮಾಡ್ಕೊಡಿ. ನಾವು ಎಷ್ಟು ಸ್ಟೇಷನ್ ಮಾಡಿದ್ರು ನಮ್ದೇ ಅಭ್ಯಂತರ ಇಲ್ಲ. ಆದ್ರೆ ಚಿನಕುರಳಿಲಿ ಮಂಜೂರಾಗಿರುವಂತಹ ಸ್ಟೇಷನ್ ಅನ್ನ ಬೇರೆ ಕಡೆಗೆ ವರ್ಗಾಯಿಸುವಂತಹ ವಿಚಾರ ಏನಿತ್ತು ರಾಜಕೀಯ ದುರುದ್ದೇಶ ಮಾನ್ಯ ಚಲುವರಾಯ ಸ್ವಾಮಿಯವರೇ ಅಂತ ಅವ್ರಿಗೊಂದು ಪ್ರಶ್ನೆಯನ್ನ ನಾನು ಇಡ್ತಾ ಇದ್ದೀನಿ. ಆದ್ರಿಂದ ಮುಂದೆ ಇದು ಇವತ್ತೇ ಪ್ರಥಮವಾಗಿ ಬಹಳ ಸೌಹಾರ್ದಯುತವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಮುಂದೆ ಇದನ್ನು ವಾಪಸ್ ಚಿನಕುರಳಿಗೆ ಕೊಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ರೈಲ್ವೆ ಸ್ಟೇಷನ್ ಇಂದ ಚಂದ್ರಾಪಟ್ಟಣ ಹೋಗುವಂತ ರಾಜ್ಯ ಹೆದ್ದಾರಿ ಗುಂಡು ಬಿದ್ದಿ ತಾವು ದಯಮಾಡಿ ಎಲ್ಲ ಪತ್ರಕರ್ತರು ಮಾಧ್ಯಮದವರು ಎಲ್ಲರೂ ಸಹ ತಾವೆಲ್ಲ ನೋಡ್ಕೊಂಡು ಹೋಗ್ಬೇಕು ಆ ರಸ್ತೆಯನ್ನ. ನಾವ್ ಹೇಳ್ತಿರೋದು ಹೊಸ ರಸ್ತೆ ಎಲ್ಲ ಸ್ವಾಮಿ ಮಾಡ್ಬೇಕು ಅಂತ ಹೇಳ್ತಿರೋದು, ಗುಂಡಿ ಮುಚ್ಚಿ ಅಂತ ಹೇಳ್ತಾ ಇದ್ರೆ ನಿಮ್ಮ ಸರ್ಕಾರದಲ್ಲಿ ನೀವು ಉಸ್ತುವಾರಿ ಮಂತ್ರಿಯಾಗಿರ್ಕೊಂಡು ಇದೊಂದು ರಾಜ್ಯ ಹೆದ್ದಾರಿಲಿ ಈ ಜಿಲ್ಲೆ ಇಲ್ಲಿಂದ ಅಲ್ಲಿ ಹಾಸನ ಮತ್ತು ಸಕಲೇಶಪುರ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಅಲ್ಲಿಂದ ಬಹಳ ಎರಡು ಜಿಲ್ಲೆಯಿಂದ ಸಂಪರ್ಕವನ್ನು ಮೈಸೂರಿಗೆ ಕಲ್ಪಿಸುವಂತಹ ಇದೊಂದು ಹೆದ್ದಾರಿಯನ್ನ ಹೊಸ ರಸ್ತೆ ಮಾಡೋದಾಗ್ಲಿ ನೀವು ಯೋಗ್ಯತೆಗೆ ಒಂದು ಗುಂಡಿ ಮುಚ್ಚುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಈ ಎಲ್ಲ ರಾಜಕೀಯ ದುರುದ್ದೇಶದಿಂದ ಈ ಸಣ್ಣ ರಾಜಕೀಯವನ್ನ ಬಿಟ್ಟು ಇನ್ನಾದ್ರೂ ದೊಡ್ಡ ರೀತಿಯಲ್ಲಿ ನೀವು ಉದಾರತೆಯನ್ನು ತೋರಿ ವಾಪಸ್ಸು ನಮ್ಮ ಚಿನಕುರಳಿಗೆ ಒಂದು ಸ್ಟೇಷನ್ ಅನ್ನ ಏನ್ ಮಂಜೂರಾಗಿತ್ತೋ ಅದನ್ನ ಚಿನಕುರಳಿಗೆ ವಾಪಸ್ ಕೊಡ್ಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ತಮ್ಗೆ ಮನವಿ ಮಾಡ್ಕೊತಾ ಇದ್ದೀನಿ.
ಈಗ ಗೋಪಾಲೇಗೌಡರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ವಿನಂತಿ, ಈ ದಿವಸ ತಾವೆಲ್ಲ ಏನು ಈ ಕೇಂದ್ರ ಸ್ಥಾನಕ್ಕೆ ಸಂಬಂಧಪಟ್ಟಂಗೆ 5 ಪಂಚಾಯಿತಿ ಸಂಬಂಧಪಟ್ಟಂಗೆ ನಾರಾಯಣಪುರ ಪಂಚಾಯಿತಿ, ಕುಮ್ನಹಳ್ಳಿ ಪಂಚಾಯಿತಿ, ವನಗನಹಳ್ಳಿ ಪಂಚಾಯಿತಿ, ಚಿನಕುರಳಿ ಪಂಚಾಯಿತಿ, ಬನ್ನಂಗಡಿ ಪಂಚಾಯಿತಿ ಸೇರಿದಂಗೆ ಇದು ಹೋಬಳಿ ಕೇಂದ್ರವಾಗಿದ್ದು, ಇದು ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ. ಯಾಕೆಂದ್ರೆ ಇಲ್ಲಿ ಯಾವಾಗಲೂ ತುಂಬಾ ಜನಸಂದಣಿ ಇರ್ತಕ್ಕಂಥ ಜಾಗ, ಮತ್ತೆ ಇಲ್ಲಿ ಎಲ್ಲ ಲಾರಿ ಮತ್ತು ವೆಹಿಕಲ್ಗಳು ಅತಿ ವೇಗವಾಗಿ ಅಜಾಗ್ರತೆಯಿಂದ ಇಲ್ಲಿ ಆಗಾಗ್ಗೆ ಆಕ್ಸಿಡೆಂಟ್ಗಳು ಆಗ್ತಾ ಇದೆ. ಅದನ್ನು ಮನಗೊಂಡು ಇದು ಇವತ್ತಿನ ಒಂದು ಪ್ರಬುದ್ಧಮಾನವಲ್ಲ, ಬ್ರಿಟಿಷರ ಕಾಲದಲ್ಲೇ ಇಲ್ಲಿ ಔಟ್ ಪೊಲೀಸ್ ಸ್ಟೇಷನ್ ಆಗಿತ್ತು. ಅದನ್ನ ಮನಗಂಡು ಇದನ್ನ ನವೀಕರಣ ಮಾಡಿ ಇದು ದೊಡ್ಡ ಒಂದು ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ಮಂಜೂರಾತಾಗಿ ಅದನ್ನ ಮಾನ್ಯ ಉಸ್ತುವಾರಿ ಸಚಿವರು ರದ್ದುಗೊಳಿಸಿ ರಾಜಕೀಯದ ಒಂದು ಬೇಜವಾಬ್ದಾರಿತನವನ್ನು ತೋರಿದ್ದಾರೆ. ದಯಮಾಡಿ ಇದು ಇಲ್ಲಿ ತುಂಬಾ ಅವಶ್ಯಕತೆ ಇದೆ. ಇಲ್ಲಿ ಹಾಗಾಗಿ ಸಣ್ಣ ಪುಟ್ಟ ರಾತ್ರಿ ಹೊತ್ತು ಕಳ್ತನಗಳಾಗ್ತಾ ಇದೆ, ಸಣ್ಣ ಪುಟ್ಟ ಗಲಾಟೆಗಳಾಗ್ತಾ ಇದೆ. ಇವಕ್ಕೆಲ್ಲ ಸರಿಯಾದ ರೀತಿಯಲ್ಲಿ ಒಂದು ರಕ್ಷಣೆ ಕೊಡಕ್ಕೆ ಆಗ್ತಾ ಇಲ್ಲ. ದಯಮಾಡಿ ಇಲ್ಲಿ ಹೋಬಳಿ ಕೇಂದ್ರವಾಗಿರೋದ್ರಿಂದ ಇಲ್ಲಿಗೆ ನಮ್ಗೆ ಸ್ಟೇಷನ್ ಅವಶ್ಯಕತೆ ಇದೆ. ದಯಮಾಡಿ ಈ ಒಂದು ಸ್ಟೇಷನ್ ಅನ್ನ ಕೊಡಿಸ್ಕೊಡ್ಬೇಕು, ವಾಪಸ್ ಮತ್ತೆ ನಮ್ಗೆ ಕೊಡ್ಬೇಕು. ಮತ್ತೆ ಇಲ್ಲಿ ಹಲವಾರು ವೆಹಿಕಲ್ ಓಡಾಡೋದ್ರಿಂದ ಈ ಹಳೆ ರಸ್ತೆನೆ ನಾವೇನು ಹೊಸದಾಗಿ ಮಾಡ್ಕೊಡಿ ಅಂತ ಹೇಳ್ತಾ ಇಲ್ಲ. ನಮ್ಮ ರಾಧಾಕೃಷ್ಣ ಅವ್ರು ಹೇಳ್ದಂಗೆ ಗುಂಡಿ ಬಿದ್ದಿರೋದನ್ನ, ಗುಂಡಿ ಬಿದ್ದಿ ಒಂದು ಸುಮಾರು ಒಂದಡಿ ಎರಡಡಿ ಗುಂಡಿ ಬಿದ್ದಿರೋದನ್ನ ಮುಚ್ಚಿ ಅದನ್ನ ನವೀಕರಣ ಮಾಡ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದೀವಿ. ಇಂಥ ಒಂದು ಒಂದು ಒಳ್ಳೆಯ ಕೆಲಸಗಳನ್ನ ಮಾಡದೆ ಸುಮ್ನೆ ಒಂದು ಏನೋ ಒಂದು ರಾಜಕೀಯದ ದುರುದ್ದೇಶದಿಂದ MLA ಮತ್ತೆ ಈಗ ಏನು ಉಸ್ತುವಾರಿ ಸಚಿವರು ಇದಾರೋ ಈ ಸ್ಟೇಷನ್ ಸ್ಯಾಂಕ್ಷನ್ ಆಗಿ ಇದೆಲ್ಲ ಇಷ್ಟೊತ್ತಿಗೆ ಕೆಲಸ ಸ್ಟಾರ್ಟ್ ಆಗ್ಬೇಕಾಯ್ತು. ಇದನ್ನ ಒಂದು ಬೇಜವಾಬ್ದಾರಿಯಿಂದ ಇದನ್ನ ಬೇರೆ ಕಡೆ ವರ್ಗಾವಣೆ ಮಾಡಿದ್ದಾರೆ. ನಾವಿಲ್ಲಿ ಇಲ್ಲಿಂದ ಕ್ಯಾಪ್ಟಲ್ಗೆ ಹೋಗಿ ಕಂಪ್ಲೇಂಟ್ ಕೊಡಕ್ ಆಗಲ್ಲ. ನಾವು ಈ ಸ್ಥಾನದಲ್ಲೇ ಇಟ್ಕೊಂಡು ನಾವು ಕಂಪ್ಲೇಂಟ್ ಕೊಡ್ಬೇಕು, ಇಲ್ಲೇ ನಾವು ಇದ್ ಮಾಡ್ಬೇಕು. ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ಹೋಗಿ ನಾವು ಕಂಪ್ಲೇಂಟ್ ಕೊಟ್ಟು ಆ ಬಂದು ಪೊಲೀಸ್ ಬಂದು ಇಲ್ಲಿ ನಮ್ಮ ಪರಿಶೀಲನೆ ಮಾಡೋದ್ರೊಳಗೆ ಏನೆಲ್ಲ ನಾವು ತಾವು ತಂದು ನಮ್ಗೆಲ್ಲ ಮನಗಂಡಿದ್ರೆ, ದಯಮಾಡಿ ಇದೇ ರೀತಿ ಏನಾದ್ರೂ ಇದು ಮುಂದುವರ್ಸೋದಾದ್ರೆ ಮುಂದೆ ನಾವು ಉಗ್ರವಾದಂತ ಪ್ರತಿಭಟನೆ ಮಾಡಬೇಕಾಗುತ್ತೆ. ದಯಮಾಡಿ ಮಾನ್ಯ ಸಚಿವರು ಮನಗೊಂಡು ಇದು ಚಿನಕುರಳಿ ತಾವೆಲ್ಲ ಇಲ್ಲಿ ಹೋಗಿ ಬಂದಿರೋಂಥ ಜಾಗ, ಇಲ್ಲಿ ಕೆಲವಾರು ಸಾರಿ ಕೂತು ಮಾತಾಡಿರುವಂತ ಜಾಗ, ನೀವು ದಯಮಾಡಿ ಮನಗೊಂಡು ಇದು ಈ ಒಂದು ಸ್ಟೇಷನ್ ಅನ್ನ ವಾಪಸ್ಸು ಚಿನಕುರಳಿಗೆ ಕೊಟ್ಟು ಇದನ್ನ ಹೊಸದಾಗಿ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅವರು ಸಜೀವವಾಗಿ ಮಾತಾಡಿದ್ದಾರೆ. ಈಗ ನಾವು ಒಂದು ಮೇಲ್ಕೋಟೆ ಮತ್ತೆ ಬೊಮ್ಮಕೆರೆ ಜಂಕ್ಷನ್ ಅಲ್ಲಿ ಒಂದು ಮಾನವೀಯ ಸರಪಣಿ ಮಾಡಿ ಇದ್ರ ಮುಖಾಂತರ ನಾವು ಹಾಸ್ಪಿಟಲ್ ಸರ್ಕಲ್ ಇದೆ, ಅಲ್ಲೋಗಿ ಒಂದು ಮಂಡ್ಯದಿಂದ ಕೂಡ ಪ್ರೆಸ್ ಮೀಟ್ ಅವರು ಎಲ್ಲ ಬರ್ತಾ ಇದ್ದಾರೆ. ಒಂದು ಪ್ರೆಸ್ ಮೀಟ್ ಮಾಡಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಅನ್ಕೊಂಡು ಅಲ್ಲಿ ನಾವು ಒಂದು ಸವಿವರವಾಗಿ ಇನ್ನೂ ಕೂಡ ಮಾತಾಡೋರು ಇದ್ದಾರೆ. ವಿಶೇಷವಾಗಿ ನಾನು ಯುವಕ ಮಿತ್ರರಲ್ಲಿ ಮನವಿ ಮಾಡೋದೇನು ಅಂತ ಅಂದ್ರೆ, ಈ ಪ್ರತಿಭಟನೆ ಏನಕ್ಕೆ ಹಮ್ಮಿಕೊಂಡಿದೀವಿ ಅಂತ ಅಂದ್ರೆ, ಈ ನಮ್ಮ ರಾಧಾಕೃಷ್ಣನವರು ಹೇಳಿದ ರೀತಿ ಏನು ನಮ್ಮ ಚಿನಕುರಳಿಗೆ ಮಾನ್ಯ ನಮ್ಮ ಸಂಸದರು, ನಮ್ಮ ಪೂಜ್ಯ ಮಾಜಿ ಮುಖ್ಯಮಂತ್ರಿಗಳು, ಭಾರತ ಕಂಡಂತ ಉಕ್ಕು ಮತ್ತು ಕೈಗಾರಿಕೆ ಸಚಿವರಾದ ಕುಮಾರಸ್ವಾಮಿ ಒಂದು ಪತ್ರದ ಮೇರೆಗೆ ಒಂದು ಸ್ಯಾಂಕ್ಷನ್ ಆಗಿತ್ತು. ಅದನ್ನ ರದ್ದು ಮಾಡಿ ಕ್ಯಾತ್ನಳ್ಳಿಗೆ ಏನು ಈಗ ಇದನ್ನ ನಮ್ಮ ರಕ್ಷಕ ಠಾಣೆಯನ್ನ ಅಲ್ಲಿಗೆ ಹಾಕೊಂಡಿದ್ದಾರೆ, ಅದನ್ನ ಇಲ್ಲೇ ಉಳಿಸ್ಬೇಕು ಅನ್ನೋದು ಒಂದು ಉದ್ದೇಶ. ದಯವಿಟ್ಟು ಯಾಕೆ ಅಂತ ಅಂದ್ರೆ ಈಗ ನಮ್ಮ ಪಾಂಡವಪುರ ತಾಲೂಕಿನಲ್ಲಿ ಚಿನಕುರಳಿ ಜಿಲ್ಲಾ ಪಂಚಾಯತಿ, ಕ್ಯಾತನಹಳ್ಳಿ ಜಿಲ್ಲಾ ಪಂಚಾಯತಿ, ಚಿಕ್ಕಹಳ್ಳಿ ಜಿಲ್ಲಾ ಪಂಚಾಯತಿ, ಮೇಲ್ಕೋಟೆ ಜಿಲ್ಲಾ ಪಂಚಾಯತಿ, 4 ಜಿಲ್ಲಾ ಪಂಚಾಯತಿಗಳಿದೆ. ಲಕ್ಷ್ಮೀಸಾಗರ ಜಿಲ್ಲಾ ಪಂಚಾಯತಿ ಇದೆ. ನಾವು ಒಂದು ಮನವಿ ಮಾಡೋದೇನು ಅಂದ್ರೆ, ಸಂಬಂಧಪಟ್ಟ ಸಚಿವರು ಮತ್ತು ಶಾಸಕರಲ್ಲಿ ಒಂದು ಜಿಲ್ಲಾ ಪಂಚಾಯತಿ ಒಂದು ವ್ಯಾಪ್ತಿಗೂ ಕೂಡ ಒಂದು PSI ಅನ್ನ ಮಾಡಿ ಕೊಡ್ಲಿ, ಬಹಳ ಒಳ್ಳೇದು. ಯಾಕೆಂದ್ರೆ ಇವತ್ತು ನೋಡ್ತಾ ಇದೀವಿ ನಾವು, ನೀವೆಲ್ಲ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದೀವಿ, ಅದು ತಡೆಗಟ್ಟೋ ರೀತಿಯಲ್ಲಿ ಮಾಡ್ಲಿ ಅಂತ ಅವರ ಮನವಿ ಮಾತ್ರ ಮಾಡ್ತೀವಿ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಚಿನಕುರಳಿಗೆ ಏನು ಆಗಿದೆ, ಅದು ಆದೇಶ ಆಗಿದೆ. ಆ ಕಾಪಿ ಕೂಡ ನಮ್ಮ ಪತ್ರಿಕೆ ಪ್ರಕಟಣೆ ಪ್ರಕಾಶನೆ ಮಾಡ್ತೀವಿ. ದಯವಿಟ್ಟು ಇಲ್ಲೇ ಉಳಿಸ್ಕೊಳ್ಳೋದಕ್ಕೆ ಎಲ್ಲ ವಿಶೇಷವಾಗಿ ನಮ್ಮ ಇವತ್ತು ಈ ದಿನ ನಮ್ಮ ಅಂಗಡಿ ಮಾಲೀಕರು, ಹೋಟೆಲ್ ಮಾಲೀಕರು, ಲಾರಿ ಮಾಲೀಕರು, ಆಟೋ ಮಾಲೀಕರು, ಚಾಲಕರು ಹಾಗೂ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಅದೇ ರೀತಿ ನಮ್ಮ ನಾರಾಯಣಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಚಿನಕುರಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಬನ್ನಂಗಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಬನಗನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಬನ್ನಂಗಾಡಿ ಡಿಂಕ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಯುವಕ ಮಿತ್ರರು.
ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಹೋರಾಟ ಎಲ್ಲಿಯ ತನಕ ಹೋರಾಟ? ಪೊಲೀಸ್ ಸ್ಟೇಷನ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಸಮಸ್ತ ನಾಗರಿಕ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ನಾಗರಿಕ ಹಿತರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪೊಲೀಸ್ ಸ್ಟೇಷನ್ ಬೇಕು,
ಇನ್ನೇನ್ ಮಾಡೋದು, ಎಲ್ಲ ಕಾಣ್ಬೇಕಲ್ಲ.
ಸಮಿತಿಯ ಎಲ್ಲ ಗ್ರಾಮದಿಂದ ಬಂದಿರುವ ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ, ಇವತ್ತು ನಮ್ಮ ಚಿನಕುರಳಿ ಗ್ರಾಮದಲ್ಲಿ ಚಿನಕುರಳಿ ಹೋಬಳಿ ಕೇಂದ್ರ ಸ್ಥಾನಕ್ಕೆ ಮಾನ್ಯ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರು ಒಂದು ಲೆಟರ್ ಕೊಟ್ಟು ಮಾನ್ಯ ಗೃಹ ಸಚಿವರು ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಒಂದು ಪೊಲೀಸ್ ಸ್ಟೇಷನ್ ಸ್ಯಾಂಕ್ಷನ್ ಆಗಿತ್ತು. ಆದ್ರೆ ಇವತ್ತು ಮಾನ್ಯ ಈ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರಾಜಕೀಯ ದುರುದ್ದೇಶದಿಂದ ಕ್ಯಾತನಹಳ್ಳಿ ಗ್ರಾಮಕ್ಕೆ ಒಂದು ಬದಲಾಯಿಸಿದ್ದಾರೆ. ದಯಮಾಡಿ ಮಾನ್ಯ ನಮ್ಮ ಉಸ್ತುವಾರಿ ಸಚಿವರುಗಳಿಗೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಕ್ಯಾತನಹಳ್ಳಿಗೂ ಒಂದು ಮಾಡಿ, ಚಿನಕುರಳಿಗೂ ಒಂದು ಮಾಡಿ. ಯಾಕೆಂದ್ರೆ ಇವತ್ತು ನಮ್ಮ ತಾಲೂಕಿನಲ್ಲಿ ನೀವು ನೋಡ್ತಾ ಇದ್ದೀರಿ, 2 ವರ್ಷದಿಂದ ಸುಮಾರು ಹಲವಾರು ಒಂದು ಕ್ರೈಮ್ಗಳು ತುಂಬಾ ನಡೀತಾ ಇದೆ. ಅದನ್ನ ತಡೆಗಟ್ಟಬೇಕು ಅಂದ್ರೆ ಇವತ್ತು ಒಂದು ಪೊಲೀಸ್ ರಕ್ಷಣೆ ನಮ್ಮ ಜನತೆಗೆ ಬೇಕಾಗಿರೋದ್ರಿಂದ ತಾವು ದಯಮಾಡಿ ರಾಜಕೀಯ ಬಿಡಿಸ್ತಾನೆ ಕೂಡಲೇ ತಕ್ಷಣನೇ ಚಿನಕುರಳಿ ಗ್ರಾಮಕ್ಕೆ ಒಂದು ಪೊಲೀಸ್ ಸ್ಟೇಷನ್ ಏನ್ ಹಿಂದೆ ಸ್ಯಾಂಕ್ಷನ್ ಆಯ್ತೋ ಅದನ್ನ ವಾಪಸ್ ಕೊಡಿಸೋದ್ರ ಮುಖಾಂತರ ಆಗ್ಲೇ ನಮ್ಮ ಹಾಲು ಉತ್ಪಾದಕರ ಸಹಕಾರದ ನಿರ್ದೇಶಕರು ಹೇಳ್ದಂಗೆ ಪ್ರತಿ ಜಿಲ್ಲಾ ಪಂಚಾಯತಿಗಳು ಒಂದೊಂದು ಪೊಲೀಸ್ ಸ್ಟೇಷನ್ ಮಾಡಿಸ್ಕೊಟ್ರೆ ಒಳ್ಳೇದಾಗುತ್ತೆ. ಲಕ್ಷ್ಮೀಸಾಗರ ಜಿಲ್ಲಾ ಪಂಚಾಯತಿಲಿ ನಿಮ್ಗೆ ಗೊತ್ತಿರೋಂಗೆ ಆಗ್ಲೇ 2-3 ಕೊಲೆ ಆಗಿದೆ. ಈಗ ಹಿಂದೆ ಇದ್ದಂತ ಮಾನ್ಯ ಶಾಸಕರು ಏನೇ ಕೆಲಸ ಕಾರ್ಯಗಳು ಮಾಡಿದ್ರು ಪ್ರತಿಯೊಂದು ಗ್ರಾಮ ಇರ್ಬೋದು, ಹೋಬಳಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಪ್ರತಿಯೊಂದಕ್ಕೂ ಸಮಾನಾಂತರವಾಗಿ ಒಂದು ಕೆಲಸ ಮಾಡ್ಕೊಡ್ತಿದ್ರು. ಉದಾಹರಣೆಗೆ ಯಾವುದೇ ಎಲೆಕ್ಟ್ರಿಕಲ್ ವಿದ್ಯುತ್ ಒಂದು ಸಬ್ಸ್ಟೇಷನ್ ಮಾಡ್ಬೇಕಂದ್ರೆ ಒಂದೇ ಒಂದಿತ್ತು ಎಲ್ಲಿ ವಿಶ್ವೇಶ್ವರ ನಗರದಲ್ಲಿ. ಚಿಕ್ಕದ್ರಲ್ಲಿ ನೋಡ್ತಿದ್ದೋ ನಾವು, ದೀಪ ಉರಿದಂಗ್ ಉರಿತಾ ಇತ್ತು. ಇವತ್ತು ಪ್ರಕಾಶಮಾನ ಉರಿತಾ ಐತೆ ಅಂದ್ರೆ ಪ್ರತಿಯೊಂದು ಒಂದು ಹೋಬಳಿಗೆ, ಜಿಲ್ಲಾ ಪಂಚಾಯತಿಗೆ ಒಂದು ಉಪಕೇಂದ್ರವನ್ನು ಮಾಡಿದ್ದಾರೆ. ಉದಾಹರಣೆಗೆ ಕ್ಯಾತನಹಳ್ಳಿ, ಬನ್ನಂಗಾಡಿ, ಒಂದು ಮಾದೇಶ್ಪುರ, ಸುಂಕಾತಣ್ಣೂರು, ಚಿನಕುರಳಿ, ನಾರಾಯಣಪುರ, ಹೀಗೆ ಹಲವಾರು ಉಪಕೇಂದ್ರಗಳನ್ನ ಮಾಡಿದ್ದಾರೆ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ದಯಮಾಡಿ ಈಗಿನ ಶಾಸಕರು ರಾಜಕೀಯನೂ ಮಾಡದೇನೆ ಈ ದಯಮಾಡಿ ಅಭಿವೃದ್ಧಿಗೆ ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ, ಜೊತೆಗೆ ಒಂದು ಉದಾಹರಣೆಗೆ ಮೇಲ್ಕೋಟೆಗೆ ಒಂದು ಎ ಗ್ರೇಡ್ ಕಾಲೇಜ್ ಮಾಡಿಕೊಟ್ರು, ಕ್ಯಾತನಹಳ್ಳಿಗೆ ಒಂದು ಎ ಗ್ರೇಡ್ ಮಾಡಿಕೊಟ್ರು, ಪಾಂಡವಪುರಕ್ಕೆ ಒಂದು ಎ ಗ್ರೇಡ್ ಅಪ್ಗ್ರೇಡ್ ಮಾಡಿ ಕಾಲೇಜ್ನ ಮಾಡಿದ್ದಾರೆ. ಅಂದ್ರೆ ಒಬ್ಬ ಕ್ಷೇತ್ರದ ಶಾಸಕರು ಅಂದ್ರೆ ಜವಾಬ್ದಾರಿ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಸಮಾನಾಂತರವಾಗಿ ಮಾಡ್ಬೇಕೇ ವಿನಃ ಒಂದು ಕಡೆ ಸ್ಯಾಂಕ್ಷನ್ ಆಗಿರೋದನ್ನ ಇನ್ನೊಂದು ಕಡೆ ತಗೋದು ತಮ್ಮಲ್ಲಿ ತಪ್ಪು ಅಂತ ನಾನು ಮನವಿ ಮಾಡ್ಕೊತಾ, ಇವತ್ತು ನಮ್ಮ ಚಿನಕುರಳಿ ಹೋಬಳಿಯಿಂದ ಬಂದಿರುವಂತ ಎಲ್ಲ ಸಾರ್ವಜನಿಕರಿಗೆ ಆಕ್ಸಿಡೆಂಟ್ ಆಗಿ ಗುಂಡಿ ಬಿದ್ದು ಇಬ್ರು ತುಂಬಾ ಏಟ್ ಮಾಡ್ಕೊಂಡು ತೋರಿಸ್ತಾ ಇದ್ರು ಫೋಟೋದಲ್ಲಿ. ದಯಮಾಡು ಇದು ಯಾವುದು ರಾಜಕೀಯ ದುರುದ್ದೇಶದ ಧರಣಿ ಅಲ್ಲ, ಅವಶ್ಯಕತೆ ಇರುವುದಕ್ಕೆ ತಾವು ದಯಮಾಡಿ ಎಲ್ಲ ಜನ ಇವತ್ತು ಬಂದಿದ್ದಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ರಾತ್ರಿ ಕರೆ ಕೊಟ್ರೆ ಬೆಳಿಗ್ಗೆ ಇಷ್ಟೊಂದು ಜನ ಸೇರಿದ್ದಾರೆ ಅಂದ್ರೆ ನೀವು ಇದೆಷ್ಟು ಅವಶ್ಯಕತೆ ಇದೆ ಅಂದ್ರೆ ಅರ್ಥ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ, ಮಾನ್ಯ ಉಸ್ತುವಾರಿ ಸಚಿವರಿಗೆ ಇಲ್ಲಿ ಹಲವಾರು ಬಾರಿ ಒಂದು ಚಿನಕುರಳಿ ಗ್ರಾಮಕ್ಕೆ ಬಂದು ತಮ್ಮೆಲ್ಲ ಸನ್ಮಾನ ಸ್ವೀಕರಿಸಿದ್ರಿ, ಎಲ್ಲ ಮಾಡಿದ್ರಿ. ಅದಕ್ಕಾದ್ರೂ ಈ ರಾಜಕೀಯ ದುರುದ್ದೇಶನ ಬಿಟ್ಟು ದಯಮಾಡಿ ವಾಪಸ್ ಚಿನಕುರಳಿಗೆ ಒಂದು ಪೊಲೀಸ್ ಸ್ಟೇಷನ್ ಮಾಡಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತ, ಜೊತೆಗೆ ಮುಂದಿನ ದಿನದಲ್ಲಿ ಇದೇನಾದ್ರು ಗುಂಡಿ ಮುಚ್ಚೋದಿರ್ಬೋದು, ಒಂದು ಪೊಲೀಸ್ ಸ್ಟೇಷನ್ದು ಸ್ಯಾಂಕ್ಷನ್ ವಾಪಸ್ ಆಗದೆ ಹೋದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತ ಕೂಡಲೇ ಬಗೆಹರಿಸ್ಕೊಡ್ಬೇಕು. ಇದನ್ನ ತಾವು ದಯಮಾಡಿ ತಹಸೀಲ್ದಾರು ಇಲ್ಲ DSP ಅವರು ಬಂದು ಈಗ ಏನಾರ ಭರವಸೆ ಕೊಟ್ರೆ ನಾವು ಮುಂದಿನ ಧರಣಿಯನ್ನ ಹೇಗೆ ಮಾಡ್ಬೇಕು ಅಂತ ಎಲ್ಲ ಇಲ್ಲಿ ಮುಖಂಡರುಗಳು ಎಲ್ಲ ಕಾರ್ಯಕರ್ತರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲ ಕುತ್ಕೊಂಡು ನಾವು ಮಾತಾಡ್ತೀವಿ.
ಕ್ಯಾಪ್ಟನ್ಗೆ ಶಿಫ್ಟ್ ಮಾಡ್ತಾರೆ ಅಂತಂದ್ರೆ ಏನ್ ಉದ್ದೇಶ ಇಟ್ಕೊಂಡು ಮಾಡಿರೋಂತ ಅವರೇ ಹೇಳ್ಬೇಕಾಗುತ್ತೆ. ದಯವಿಟ್ಟು ನಮ್ಮ ಎಲ್ಲ ಮುಖಂಡರು ಹೇಳಿದ ರೀತಿ ನಮಗೆ ಏನು ಅವಶ್ಯಕತೆ ಇರೋದು ಅಂದ್ರೆ ನಮ್ಮ ಚಿನಕುರಳಿಗೆ, ಯಾಕೆ ಅಂದ್ರೆ ಚಿನಕುರಳಿ ಒಂದು ರಾಷ್ಟ್ರೀಯ ಹೆದ್ದಾರಿಗೆ ಆಗೋದಕ್ಕೆ ಎಲ್ಲ ಕೂಡ ಆಗ್ಲೇ ಪ್ರೊಸೆಸಿಂಗ್ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಚಿನಕುರಳಿನಲ್ಲಿ ನಮ್ಮ ಏನ್ PSI ಅವ್ರನ್ನ ಮತ್ತೆ 3 ಜನ SI ಇದು ಏನು ದಫೇದಾರ್ಗಳು ಮತ್ತೆ 8 ಜನ ಪೊಲೀಸ್ ಸಿಬ್ಬಂದಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದನ್ನ ಮುಂದುವರ್ಸ್ಕೊಡ್ಬೇಕು ಅಂತ ತಮ್ಮ ಮುಖಾಂತರ ಏನು ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ಪತ್ರಿಕಾ ಮಾಧ್ಯಮದವರು ನಿಜವಾಗ್ಲೂ ಕೂಡ ಬಂದಿದ್ದೀರಿ. ಅವರು ಈ ನಮ್ಮ ಎಚ್ಚೆತ್ತ ಕಾರ್ಯಕ್ರಮವನ್ನ ಮಾಡಬೇಕು. ಯಾಕೆಂದ್ರೆ ಸಚಿವರಿಗೆ ಪೂಜ್ಯ ನಮ್ಮ ಚಿನಕುರಳಿ ನಿಜವಾಗ್ಲೂ ಕೂಡ ನಮ್ಮ ಚಿನಕುರಳಿ ಗ್ರಾಮದಲ್ಲಿ ಆರು ಬಾರಿ ವಿಧಾನಸಭಾ ಸದಸ್ಯರಾಗಿ ಪೂಜ್ಯ 3 ಸಲ ಕೆಂಪೇಗೌಡರು ಮಾಜಿ ಶಾಸಕರು, ಮಾಜಿ ಪೂಜ್ಯ CS ಪುಟ್ಟರಾಜಪ್ಪನವರು 3 ಸಲ ಆಗಿದ್ದಾರೆ, ಸಚಿವರಾಗಿದ್ದಾರೆ, ಸಂಸತ್ ಸದಸ್ಯರಾಗಿದ್ದಾರೆ. ಇಂಥ ಗ್ರಾಮಕ್ಕೆ ಒಂದು ಪೊಲೀಸ್ ಸ್ಟೇಷನ್ ಆಗಿರೋದನ್ನ ಅವ್ರು ತಡ್ಕೊಳಕ್ಕಾಗಲಿಲ್ಲ ಅಂದ್ರೆ ಏನ್ ಉದ್ದೇಶ ಇಟ್ಕೊಂಡ್ ಮಾಡಿದ್ರಂತ ನಾವು ನೀವೆಲ್ಲ ಭಾವಿಸ್ಬೇಕಾಗುತ್ತೆ. ಖಂಡಿತವಾಗ್ಲೂ ಏನು ನಾವು ಹೇಳಿದ ರೀತಿ ಕ್ಯಾತಳ್ಳಿಗೂ ಒಂದು ಪೊಲೀಸ್ ಸ್ಟೇಷನ್ ಮಾಡ್ಲಿ, ಚಿಕ್ಕಾಡೆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೂ ಒಂದ್ ಮಾಡ್ಲಿ, ಏನು ಲಕ್ಷ್ಮೀ ಸಾಗರ ವ್ಯಾಪ್ತಿಗೂ ಮಾಡ್ಲಿ. ಯಾಕೆಂದ್ರೆ ಲಕ್ಷ್ಮೀ ಸಾಗರ ವ್ಯಾಪ್ತಿಯಲ್ಲಿ ನೋಡ್ತಾ ಇದ್ರೆ ಬೆಳಗಾಯ್ತು ಅಂದ್ರೆ
ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ, ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಾತ್ಮಲ್ಲಪ್ಪ ಅವ್ರು ಬಂದಿದ್ದಾರೆ. ನಾವು ಯಾಕೆಂದ್ರೆ ನಮ್ಮ ಚಿನಕುರಳಿ ಹೋಬಳಿ ಅವ್ರ ಜೊತೆಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂತಹ ಸಂತೋಷ್ ಸಾಹೇಬರು ಕೂಡ ಬಂದಿದ್ದಾರೆ. ಅವ್ರು ನಿಜವಾಗ್ಲೂ ಕೂಡ ನಮ್ಮ ಮನವಿಯನ್ನ ಸ್ವೀಕರಿಸಿ ಏನ್ ಸಂಬಂಧಪಟ್ಟ ಇಲಾಖೆಗಳಿಗೆ ತಲುಪಿಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ತಮ್ಮ ಮೂಲಕ ಕೇಳ್ಕೊತೀವಿ.
ಅದನ್ನ ಸಂಬಂಧಪಟ್ಟ ಇಲಾಖೆಗೆ ಕಳುಹಿಸಿ ಮತ್ತೆ ಸರ್ಕಾರದ ಎಲ್ಲ ಇಲಾಖೆಗೂ ಕೂಡ ಕಳಿಸಿ ಏನು ನಿಮ್ಮ ಮನವಿಯಲ್ಲಿ ಇರ್ತಕ್ಕಂಥ ಬೇಡಿಕೆಗಳು ಏನಿದೆ ಅದನ್ನ ಸ್ಪಂದಿಸೋದಕ್ಕೆ ನಾನು ಖಂಡಿತ ನಿಮ್ಮ ಮನವಿನ ಎಲ್ರಿಗೂ ಕಳಿಸ್ಕೊಡ್ತೇನೆ. ಇದು ನಿಯಮಾನುಸಾರ ಸಂಬಂಧಪಟ್ಟ ಇಲಾಖೆಯವರು ಕ್ರಮ ತೆಗೆದುಕೊಳ್ಬೇಕಾಗಿರೋದ್ರಿಂದ ನಾನು ಸೋಮವಾರ ಬೆಳಿಗ್ಗೆ ಒಂದು 10:30 11 ಗಂಟೆಗೆ ನಿಮ್ಮ ಮನವಿಯನ್ನ ಸಂಬಂಧಪಟ್ಟವರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ.
ಹಾಗೆ ನಮ್ಮ DSP ಸಾಹೇಬರು ಒಂದೆರಡು ಮಾತಾಡ್ಬೇಕು.
ಎಲ್ಲರಿಗೂ.
ಸರ್, ಈ ಕಡೆಗೆ ಬಂದ್ಬಿಡಿ
ಎಲ್ಲರಿಗೂ ನಮಸ್ಕಾರ. ಈಗ ತಾವೇನು ಚಿನಕುರಳಿ ಪೊಲೀಸ್ ಠಾಣೆ ಮಾಡಬೇಕು ಅಂತ ಹೇಳಿ ಒಂದು ಪ್ರತಿಭಟನೆ ಮಾಡಿದ್ದೀರಿ ಇವತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಾನು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಗಮನಕ್ಕೆ
ಸರ್, ಇಲ್ಲಿ ಬಂದ್ಬಿಡಿ ಸರ್, ಆ ಕಡೆ ಸರ್. ಅದು ಡೈರೆಕ್ಷನ್ ಇದ್ದಾಗ ಆಗಲ್ಲ.
ಈ ಮನವಿಯನ್ನ ನಾನು ನಮ್ಮ ಮೇಲಾಧಿಕಾರಿಗಳಿಗೆ ತಲುಪಿಸಿ ನಿಮ್ಮ ಬೇಡಿಕೆ ಏನಿದೆ ಅದ್ರ ಬಗ್ಗೆ ತಿಳಿಸ್ತೀನಿ ಅಂತ ಹೇಳಿ ನಾನು ಈ ಮೂಲಕ ತಮಗೆ ಮನವಿಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ಮನವಿ ಇದನ್ನ ಪ್ರತಿಭಟನೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸಿ ತೆರಳಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಏನು ಈ ದಿನ ನಮ್ಮ ಚಿನಕುರಳಿ ಹೋಬಳಿ ಹಿತರಕ್ಷಣಾ ಸಮಿತಿಯಿಂದ ಒಂದು ಪ್ರತಿಭಟನಾ ರ್ಯಾಲಿ ಇಟ್ಕೊಂಡಿದ್ವಿ. ಏನು ಉದ್ದೇಶ ಅಂತಂದ್ರೆ, ನಮ್ಮ ಚಿನಕುರಳಿ ಹೋಬಳಿ ಹೆಡ್ ಕ್ವಾರ್ಟರ್ಗೆ ಏನು PSI ಸಮೇತ ಒಬ್ಬರು ಮತ್ತು 8 ಜನ ದಫೇದಾರ್ಗಳು, ASIಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗನ ಮಂಜೂರಾತಿ ಮಾಡಿ, ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಸಂಸತ್ ಸದಸ್ಯರು, ಭಾರತ ಸರ್ಕಾರದ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರ ಒಂದು ಪತ್ರದ ಮುಖೇನ ಏನು ಸ್ಯಾಂಕ್ಷನ್ ಆಗಿತ್ತು, ಆ ಸ್ಯಾಂಕ್ಷನ್ ಆದಂತ ಒಂದು ಪೊಲೀಸ್ ಠಾಣೆಯನ್ನ ಚಿನಕುರಳಿ ಗ್ರಾಮದಲ್ಲಿ ಆಗಿದ್ದನ್ನು ಹೊರತುಪಡಿಸಿ ನಾರಾಯಣಪುರ ಗ್ರಾಮ ಪಂಚಾಯತಿಯ ರಾಧಾಕೃಷ್ಣನವರು, ಜೊತೆಗೆ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಗೋಪಾಲಣ್ಣವರು, ಎಲ್ಲ ಗ್ರಾಮ ಪಂಚಾಯತಿಯ ಅಂದ್ರೆ ನಮ್ಮ ಸ್ಯಾಂಕ್ಷನ್ ಆಗಿತ್ತು ಸರ್, ಇಲ್ಲ ಕಾಪಿ ಇದೆ ಸರ್. ಒಂದು ಬ್ರಿಟಿಷ್ ಕಾಲದಲ್ಲೇ ಫ್ರೆಂಚ್ ಏನ್ ಬಿಲ್ಡಿಂಗ್ ಇತ್ತು, ಆ ಬಿಲ್ಡಿಂಗು ಬ್ರಿಟಿಷರ್ ಕಾಲದಲ್ಲೇ ಸ್ಯಾಂಕ್ಷನ್ ಆಗಿತ್ತು. ಆರಕ್ಷಕ ಠಾಣೆ ಆಗಿತ್ತು, ಔಟ್ ಸ್ಟೇಷನ್ ಇತ್ತು. ಅದಕ್ಕೆ ಅಪ್ಗ್ರೇಡ್ ಮಾಡಿ ಒಂದು PSI, 2 ASI ಮತ್ತು 8 ದಫೇದಾರರು ಮತ್ತು ಸಂಬಂಧಪಟ್ಟ ಎಲ್ಲ ಪೊಲೀಸ್ ಸ್ಟೇಷನ್ ಮತ್ತು ಅದಕ್ಕೆ ಹಣ ಕೂಡ ಬಿಡುಗಡೆ ಮಾಡ್ತಿದ್ರು CRF ಫಂಡಿಂದ. ಮೊನ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರು ಅವರ ಸೆಂಟ್ರಲ್ ಒಂದು ಇದರಿಂದ CRF fund ಕೂಡ ಲೆಟರ್ ಕೊಟ್ಟಿದ್ದಾರೆ ಬಿಲ್ಡಿಂಗ್ ಮಾಡೋದಕ್ಕೆ. ಅವು ಇದ್ದಂಥ ಆರಕ್ಷಕ ಠಾಣೆನೂ ಕೂಡ ತೆರವುಗೊಳಿಸಿ ಬಿಲ್ಡಿಂಗ್ ಆಗಬೇಕು ಅನ್ನೋ ದೃಷ್ಟಿಯಿಂದ
ಬೇರೆ ಕಡೆ ಕ್ಯಾತನಹಳ್ಳಿ ಗ್ರಾಮಕ್ಕೆ ತಗೊಂಡೋಗಿ ಮಾನ್ಯ ಜಿಲ್ಲಾ ಸಚಿವರ ಒಂದು ಆದೇಶ ಪತ್ರದ ಮೇರೆಗೆ ಏನು ಶಾಸಕರು ಕೂಡ ಇದ್ದಾರೆ. ನಾವು ತಗೊಂಡೋಗೋದು ಅಲ್ಲಿ ಪೊಲೀಸ್ ಸ್ಟೇಷನ್ ಮಾಡ್ಕೋಬೇಡಿ ಅಂತ ನಾವೇನು ಹೇಳ್ತಾ ಇಲ್ಲ, ಮಾಡಿಸ್ಕೊಳ್ಳಿ. ಅಲ್ಗೋಗಿದೆ. ಉದಾಹರಣೆಗೆ ನಮ್ಮ ಪೂಜ್ಯ ಪುಟ್ಟರಾಜಪ್ಪನವರು ಶಾಸಕರಾದಂಥ ಸಂದರ್ಭದಲ್ಲಿ ಪ್ರತಿ ಹೋಬಳಿ ಹೆಡ್ ಕ್ವಾರ್ಟರ್ಗೆ ಒಂದು ಕೂಡ ಡಿಗ್ರಿ ಕಾಲೇಜು ಮಾಡಿ, ಅದೇ ರೀತಿ ನಾವು ಮನವಿ ಮಾಡೋದು ಕ್ಯಾತನಹಳ್ಳಿಗೂ ಮಾಡಿ, ಲಕ್ಷ್ಮೀ ಸಾಗರಕ್ಕೂ ಮಾಡಿ, ಚಿಕ್ಕಾಡೆಗೂ ಮಾಡಿ, ನಮ್ಮ ಚಿಕ್ಕಮಗಳೂರಿಗೆ ಏನು ಸಾಕ್ಷಿ ಆಗಿದೆ ಅದನ್ನು ನಿಮ್ಮ ನೇತೃತ್ವದಲ್ಲೇ ಉಳಿಸ್ಕೊಳ್ಳಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ರಾಜಕೀಯ ದುರುದ್ದೇಶ ಇರ್ಬೋದು ಅಂತ ನಮಗೆ ಮೇಲ್ನೋಟ ಕಾಣುತ್ತೆ. ಯಾಕೆ ಅಂದ್ರೆ ಒಂದು ನೀವು ನೋಡಿ, ಒಂದು ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ಹಾದು ಹೋಗ್ತದೆ, ಜೊತೆಗೆ ಐತಿಹಾಸಿಕ ಸ್ಥಳಗಳಾದಂಥ KRS, Melkote ಮತ್ತೆ ನಮ್ಮ ಬೂಕನಕೆರೆ ಮಾಜಿ ಮುಖ್ಯಮಂತ್ರಿಗಳ ಊರು, ದಿಗ್ಧಮ್ಮ ದೇವಸ್ಥಾನ ಎಲ್ಲಗಳಿದೆ, ಪ್ರಸಿದ್ಧವಾದಂಥ ಒಂದು ಇಂಥ ಒಂದು ಕೇಂದ್ರಕ್ಕೆ ಒಂದು ವಾಣಿಜ್ಯ ಒಂದು ಜಾಸ್ತಿ ಮಳಿಗೆಗಳಿರ್ತಕ್ಕಂಥದ್ದು, ಜೊತೆಗೆ ಜನಸಂಖ್ಯೆ ಕೂಡ ಜಾಸ್ತಿ ಇದೆ, ಜೊತೆಗೆ 8 ಪಂಚಾಯತಿ ಹೋಬಳಿಗಳಿದೆ.